ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಚಳಿಗಾಲ ಶುರುವಾಗಿದೆ. ಚಳಿಗಾಲ ಅಂದ ತಕ್ಷಣವೇ ಸಾಮಾನ್ಯವಾಗಿ ಎಲ್ಲರನ್ನೂ ಕಾಡ್ತಕ್ಕಂಥ ಒಂದು ಸಮಸ್ಯೆ ಅಂತಂದರೆ ಚರ್ಮ ಸಂಬಂಧಿ ಕಾಯಿಲೆಗಳು. ಚರ್ಮ ಡ್ರೈ ಆಗ್ತದೆ, ಸಿಪ್ಪೆ ಸುಲಿತದೆ, ಕೈ ಕಾಲು ಪಾದಗಳು ಒಡಿತದೆ, ಕಡ್ತ ಉರಿ ಇರ್ತದೆ, ಕಾಂಪ್ಲೆಕ್ಷನ್ ಕಡಿಮೆ ಆಗ್ತದೆ, ಸ್ಕಿನ್ ಡ್ರೈ ಆಗೋದು, ಒಣಗೋದು, ಹೀಗೆ ಹಲವಾರು ರೀತಿಯ ಸಮಸ್ಯೆಗಳು ಚಳಿಗಾಲದಲ್ಲಿ ಕಾಣಿಸ್ಕೊಳ್ತದೆ. ಅದಕ್ಕೇನು ಮಾಡ್ತಾರೆ, ಮಾರ್ಕೆಟ್ಗೆ ಹೋಗಿ ಕೆಲವೊಂದು ಕ್ರೀಮ್ಗಳನ್ನ, ಬಾಡಿ ಲೋಷನ್ಗಳನ್ನ, ವಿಂಟರ್ ಕೇರ್ ಲೋಷನ್ಗಳನ್ನ ತಗೋತಾರೆ, ಅಪ್ಲೈ ಮಾಡ್ತಾರೆ. ಕೇವಲ ಈ ಒಂದು ಲೋಷನ್ಗಳನ್ನ, ಬಾಡಿ ಲೋಷನ್ನ, ಕ್ರೀಮ್ಗಳನ್ನ ಅಪ್ಲೈ ಮಾಡೋದ್ರಿಂದ ಮಾತ್ರ ಚರ್ಮದ ಆರೋಗ್ಯ ನೀವು ಕಾಪಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಚಳಿಗಾಲದಲ್ಲಿ ಕೆಲವೊಂದು ಆಹಾರಗಳನ್ನ, ತರಕಾರಿಗಳನ್ನ, ಫ್ರೂಟ್ಸ್ಗಳನ್ನ ನೀವು ಸೇವನೆ ಮಾಡೋದ್ರಿಂದಲೂ ಈ ಒಂದು ಚರ್ಮದ ಆರೋಗ್ಯವನ್ನು ಕಾಪಾಡ್ಕೋಬೋದು. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಯಾವ ಯಾವ ಆಹಾರಗಳನ್ನ, ತರಕಾರಿಗಳನ್ನ, ನಾವು ಹಣ್ಣುಗಳನ್ನ ಸೇವನೆ ಮಾಡೋದ್ರಿಂದ ಚಳಿಗಾಲದಲ್ಲಿ ಚರ್ಮದ ಆರೋಗ್ಯವನ್ನು ಕಾಪಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಮ್ಮ ದೇಹದ ಎಲ್ಲ ಅಂಗಾಂಗಗಳನ್ನ ಪ್ರೊಟೆಕ್ಟ್ ಮಾಡ್ತಾ ಇರ್ತಕ್ಕಂಥ, ಕಾಪಾಡ್ತಾ ಇರ್ತಕ್ಕಂಥ ಒಂದು ದೊಡ್ಡ ಅಂಗ ಅಂದರೆ ಚರ್ಮ, ಸ್ಕಿನ್. ಇದು ನಮಗೆ ಒಂದು ರೀತಿ ಬ್ಲ್ಯಾಂಕೆಟಾಗಿ, ಒಂದು ಹೊದಿಕೆಯಾಗಿ ಎಲ್ಲ ಅಂಗಾಂಗಗಳನ್ನ ಕಾಪಾಡ್ತಾ ಇದೆ. ಚಳಿಗಾಲದಲ್ಲಿ ಈ ಚರ್ಮ ಸಂಬಂಧಿ ಕಾಯಿಲೆಗಳು ಹೆಚ್ಚು. ಕಾರಣ ಏನು ಅಂದರೆ, ಚರ್ಮದಲ್ಲಿ ಮೂರು ರೀತಿಯ ಲೇಯರ್ಗಳಿರ್ತದೆ: ಎಪಿಡರ್ಮಿಸ್, ಡರ್ಮಿಸ್ ಹಾಗೂ ಹೈಪೋಡರ್ಮಿಸ್. ಈ ಎಪಿಡರ್ಮಿಸಲ್ಲಿ ಮೆಲನೋಸೈಟ್ಸ್ ಅಂತ ಒಂದು ಸೆಲ್ಗಳಿರ್ತದೆ. ಈ ಸೆಲ್ಗಳು ಮೆಲಾನಿನ್ ಅಂತ ಒಂದು ಪಿಗ್ಮೆಂಟ್ನ ಉತ್ಪತ್ತಿ ಮಾಡ್ತದೆ. ಈ ಪಿಗ್ಮೆಂಟ್ ಏನು ಮಾಡ್ತದೆ ಅಂದರೆ ಚರ್ಮಕ್ಕೆ ಬಣ್ಣವನ್ನು ಕೊಡ್ತದೆ, ಕಲರನ್ನು ಕೊಡ್ತದೆ. ಅದೇ ರೀತಿ ಲಾಂಗರ್ ಹ್ಯಾನ್ಸ್ ಅಂತ ಒಂದು ಸೆಲ್ಗಳಿರ್ತದೆ. ಇದು ಚರ್ಮಕ್ಕೆ ಒಂದು ಶಕ್ತಿಯನ್ನು ಕೊಡ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಕಾಪಾಡ್ತದೆ. ಇದು ಚರ್ಮವನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂತಹ ಸೆಲ್ಗಳು. ಸಾಮಾನ್ಯವಾಗಿ ಬೇಸಿಗೆಗಾಲದಲ್ಲಿ ಸ್ಕಿನ್ ಟ್ಯಾನ್ ಆಗಿರ್ತದೆ ಅಥವಾ ಬಂಗು ಆಗಿರ್ತದೆ. ಅದು ಅವ್ರು ಯಾವುದೇ ರೀತಿ ಟ್ರೀಟ್ಮೆಂಟ್ ಮಾಡಿರೋದಿಲ್ಲ, ಅವ್ರು ಪರಿಹಾರ ಕಂಡುಕೊಂಡಿರೋದಿಲ್ಲ, ಔಷಧಿ ಮಾತ್ರೆ ತಗೊಂಡಿರೋದಿಲ್ಲ. ಹಾಸ್ಪಿಟ್ಲಿಗೆ ಬರ್ತಾರೆ, ಡಾಕ್ಟ್ರೇ ನನಗೆ ಟ್ಯಾನ್ ಆಗಿತ್ತು, ಬಂಗಾಗಿತ್ತು ಬೇಸಿಗೆಯಲ್ಲಿ, ಈ ಚಳಿಗಾಲದಲ್ಲಿ ಅದು ಆಟೋಮೆಟಿಕ್ಕಾಗಿ ಕಡಿಮೆ ಆಗಿದೆ, ಏನೂ ಔಷಧಿ ಮಾಡಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಏನು ಅಂತಂದರೆ, ಬೇಸಿಗೆಗಾಲದಲ್ಲಿ ಈ ಮೆಲಾನಿನ್ ಪಿಗ್ಮೆಂಟ್ ಉತ್ಪಾದನೆ ಜಾಸ್ತಿ, ಅಲ್ಟ್ರಾವೈಲೆಟ್ ರೇಸ್ ಇರ್ತದೆ ಜಾಸ್ತಿ, ಉತ್ಪಾದನೆ ಜಾಸ್ತಿ ಇರ್ತದೆ. ಆದರೆ ಚಳಿಗಾಲದಲ್ಲಿ ಸೂರ್ಯನ ಕಿರಣಗಳು ಕಡಿಮೆ ಇರೋದ್ರಿಂದ, ಅಲ್ಟ್ರಾವೈಲೆಟ್ ರೇಸ್ ಅಷ್ಟು ಹೆಚ್ಚಾಗಿ ಇಲ್ದಲೇ ಇರೋದ್ರಿಂದ ಮೆಲಾನಿನ್ ಪಿಗ್ಮೆಂಟ್ ಉತ್ಪಾದನೆಯೂ ಕಡಿಮೆ ಇರ್ತದೆ. ಸ್ವಾಭಾವಿಕವಾಗಿ ನ್ಯಾಚುರಲ್ ಆಗಿ ಅವ್ರಿಗಾಗಿರ್ತಕ್ಕಂಥ ಬಂಗು ಅಥವಾ ಟ್ಯಾನ್ ಏನಿರ್ತದೆ ಅದು ಕಡಿಮೆ ಆಗಿರ್ತದೆ.
ಅದೇ ರೀತಿ ಬ್ಲಡ್ ವೆಸಲ್ಗಳು, ಸ್ಕಿನ್ನಲ್ಲಿ ಇರ್ತಕ್ಕಂತಹ ವೆಸಲ್ಸ್ಗಳು, ಬ್ಲಡ್ ವೆಸಲ್ಸ್ಗಳು ಏನಾಗಿರ್ತದೆ ಅಂದರೆ ಅವು ಶ್ರಿಂಕ್ ಆಗ್ತದೆ. ಶ್ರಿಂಕ್ ಆದಾಗ ಚರ್ಮ ಡ್ರೈ ಆಗೋದು, ಅಷ್ಟು ಪೋಷಕಾಂಶ ಸಿಗೋದಿಲ್ಲ, ಒಣಗ್ತಕ್ಕಂತಹದ್ದು, ಈ ಎಲ್ಲ ಸಮಸ್ಯೆಗಳು ಕಾಣ್ತದೆ. ಯಾವ ಯಾವ ಆಹಾರಗಳನ್ನ, ಯಾವ ಯಾವ ತರಕಾರಿಗಳನ್ನ ನಾವು ಸೇವನೆ ಮಾಡೋದ್ರಿಂದ ಚರ್ಮದ ಆರೋಗ್ಯವನ್ನು ಚಳಿಗಾಲದಲ್ಲಿ ನಾವು ಕಾಪಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪ್ರಮುಖವಾಗಿ nuts and seeds, walnut, Badami, flax seeds, chia seeds, ಈ ಥರ ಎಲ್ಲ ಒಂದು ಆಹಾರಗಳನ್ನ ಸೇವನೆ ಮಾಡೋದ್ರಿಂದ ಇದರಲ್ಲಿ ವೈಟಮಿನ್ ಇ ಇದೆ, ಜಿಂಕ್ ಇದೆ, ಫ್ಯಾಟಿ ಆ್ಯಸಿಡ್ಸ್ ಇದೆ. ಇವುಗಳನ್ನ ನಾವು ಸೇವನೆ ಮಾಡೋದ್ರಿಂದ ಚರ್ಮದ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಇನ್ನು ಸಿಟ್ರಸ್ ಫ್ರೂಟ್ಸ್, ಕಿತ್ತಳೆ ಹಣ್ಣು, ಮೋಸಂಬಿ, ಸೀಬೆಹಣ್ಣು, ನಿಂಬೆಹಣ್ಣು ಹಾಗೂ ಬೆರ್ರಿ ಹಣ್ಣುಗಳು, ಸ್ಟ್ರಾಬೆರ್ರಿ, ಬ್ಲೂಬೆರ್ರಿ, ರಾಸ್ಬೆರ್ರಿ, ಕ್ಯಾನ್ಬೆರ್ರಿ, ಈ ಥರ ಎಲ್ಲ ಹಣ್ಣುಗಳನ್ನ ಸೇವನೆ ಮಾಡೋದ್ರಿಂದ ವೈಟಮಿನ್ ಸಿ ಅಧಿಕವಾಗಿ ಸಿಗ್ತದೆ ಹಾಗೂ ಅಗತ್ಯವಾಗಿರ್ತಕ್ಕಂಥ ಪೋಷಕಾಂಶಗಳು ಸಿಕ್ಕೋದ್ರಿಂದ, ಆ್ಯಂಟಿ ಆಕ್ಸಿಡೆಂಟ್ಗಳು ಸಿಗೋದ್ರಿಂದ ಚರ್ಮದ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಇನ್ನು ಮಾಂಸಾಹಾರಿಗಳು ಮೀನಿನ ವಿಷಯಕ್ಕೆ ಬಂತು ಅಂದರೆ ಬಾಂಗಡೆ ಮೀನು, ಈ ಥರ ಮೀನುಗಳನ್ನ ಸೇವನೆ ಮಾಡೋದ್ರಿಂದ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಒಮೆಗಾ-3 ಫ್ಯಾಟಿ ಆಸಿಡ್ಸ್ ಇದೆ, ಇದರಲ್ಲಿ ಚರ್ಮದ ಆರೋಗ್ಯವನ್ನು ಕಾಪಾಡ್ತದೆ. ಮೊಟ್ಟೆ ಸೇವನೆ ಮಾಡೋದ್ರಿಂದ ಇದರಲ್ಲಿ ಪ್ರೋಟೀನ್ ಇದೆ, ಇದು ಬಯೋಟಿನ್ ಇದೆ, ಇದು ಚರ್ಮದ ಆರೋಗ್ಯವನ್ನು ಕಾಪಾಡ್ತದೆ. ಇನ್ನು ಗೆಣಸು, ಕ್ಯಾರೆಟು ಈ ಥರ ತರಕಾರಿಗಳನ್ನ ಸೇವನೆ ಮಾಡೋದ್ರಿಂದ ಇದರಲ್ಲಿ ಬೀಟಾ ಕ್ಯಾರೋಟಿನ್ ಇದೆ. ಇದು ನಾವು ಸೇವನೆ ಮಾಡಿದ ನಂತರ ದೇಹದಲ್ಲಿ ವೈಟಮಿನ್ ಎ ಆಗಿ ಕನ್ವರ್ಟ್ ಆಗ್ತದೆ, ಆರೋಗ್ಯವನ್ನು ಕಾಪಾಡ್ತದೆ. ಇನ್ನು ಸೊಪ್ಪು, ಪಾಲಕ್ ಸೊಪ್ಪು ವೈಟಮಿನ್ ಎ, ವೈಟಮಿನ್ ಸಿ ಅಧಿಕ ಪೋಷಕಾಂಶಗಳಿರೋದ್ರಿಂದ ಚರ್ಮದ ಆರೋಗ್ಯವನ್ನು ಕಾಪಾಡ್ತದೆ. ನೀರಿನಂಶ ಜಾಸ್ತಿ ಇರ್ತಕ್ಕಂತಹ ಆಹಾರ ಪದಾರ್ಥಗಳು, ಕಿತ್ತಳೆ ಹಣ್ಣು, ಮೋಸಂಬಿ ಹಾಗೂ ಈ ಒಂದು ಸೌತೆಕಾಯಿ, ಕಲ್ಲಂಗಡಿ ಹಣ್ಣು, ಈ ಥರ ಎಲ್ಲ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ಬಾಡಿ ಡಿಹೈಡ್ರೇಷನ್ ಆಗೋದನ್ನು ತಡೀತದೆ, ಆರೋಗ್ಯವನ್ನು ಕಾಪಾಡ್ತದೆ. ಯಾವಾಗ ಬಾಡಿ ಡಿಹೈಡ್ರೇಷನ್ ಆಗೋದಿಲ್ವೋ, ಚರ್ಮ ಒಣಗೋದಿಲ್ವೋ, ಚರ್ಮ ಕಾಂತಿಯುತವಾಗಿರ್ತದೆ. ಈ ಎಲ್ಲ ಆಹಾರಗಳನ್ನ, ತರಕಾರಿಗಳನ್ನ, ಹಣ್ಣುಗಳನ್ನ ನೀವು ಸೇವನೆ ಮಾಡಿ. ಇದರ ಜೊತೆಗೆ ಬಾಹ್ಯವಾಗುವೆ ಬಾಡಿ ಲೋಷನ್ ಇರ್ಬೋದು, ವಿಂಟರ್ ಕೇರ್ ಲೋಷನ್ಗಳಿರ್ಬೋದು, ಕ್ರೀಮ್ಗಳನ್ನ ನೀವು ಅಪ್ಲೈ ಮಾಡೋದ್ರಿಂದ ಚರ್ಮದ ಆರೋಗ್ಯವನ್ನು ಚಳಿಗಾಲದಲ್ಲಿ ನೀವು ಕಾಪಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.